ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಗೆ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಪರಮಪೂಜ್ಯ ಶ್ರೀಪಾದಂಗಳವರನ್ನು ಹಾಗೂ ಆಚಾರ್ಯರನ್ನು ಭಕ್ತಿಯಿಂದ ವಂದಿಸಿ ಶ್ರೀಪಾದಂಗಳವರ ಆದೇಶದಂತೆ ನಡೆಯುತ್ತಿರುವ ಈ ಧಾರ್ಮಿಕ ಪ್ರಶ್ನೋತ್ತರ ಕಾರ್ಯಕ್ರಮ ಈ ದಿನ ನಿನ್ನೆ ನಡೆಸಿದ ಹಾಗೆ ಶ್ರಾದ್ದದ ಬಗ್ಗೆ ಪ್ರಶ್ನೋತ್ತರಗಳನ್ನು ನಡೆಸ್ತೇವೆ. ಪ್ರಾರಂಭದಲ್ಲಿ ನಮ್ಮ ವಿದ್ಯಾಪೀಠದ ವಿದ್ಯಾರ್ಥಿಗಳಾದ ಸಿ ರಾಘವೇಂದ್ರಾಚಾರ್ಯ ಎನ್ನುವ ವಿದ್ಯಾರ್ಥಿ ಹಾಗೂ ಗುಂಜಳ್ಳಿ ವಾದಿರಾಜಾಚಾರ್ಯ ಎನ್ನುವ ವಿದ್ಯಾರ್ಥಿ ಪ್ರಶ್ನೆಯನ್ನು ಮಂಡಿಸ್ತಾ ಹೋಗ್ತಾರೆ. ಅದಕ್ಕೆ ಯಥಾಶಕ್ತಿ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೇನೆ.
ಶ್ರೀ ಹರಿವಾಯು ಗುರುಭ್ಯೋ ನಮಃ. ಹರಿ ಓಂ. ಮೊದಲಿಗೆ ಆಚಾರ್ಯರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸಿ ನನ್ನ ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಶ್ರಾದ್ದ ಅಂದಮೇಲೆ ಎಲ್ಲರೂ ಕೂಡ ಭೂರಿ ಭೋಜನವನ್ನು ಹಾಕಿಸ್ತಾರೆ ಆಚಾರ್ಯ. ಭೂರಿ ಭೋಜನ ಹಾಕಿಸಿದಾಗ ಬಹಳ ಅನೇಕ ಪದಾರ್ಥಗಳನ್ನು ಮಾಡಿ ಎಲ್ಲ ಬ್ರಾಹ್ಮಣರಿಗೆ ಬಡಿಸಿರ್ತಾರೆ. ಆ ಸಮಯದಲ್ಲಿ ಏನಾಗತ್ತೆ ಅಂದರೆ, ಬ್ರಾಹ್ಮಣರು ಇನ್ನೇನು ಒಂದು ತುತ್ತು ತಿನ್ನಬೇಕು, ಆವಾಗಲೇ ಯಜಮಾನರನ್ನ ಕರೆದು ನೀನು ಮಾಡಿಸಿದ ಅಡುಗೆ ಬಹಳ ಅದ್ಭುತವಾಗಿದೆ, ಬಹಳ ರೋಚಕವಾಗಿದೆ ಅಂಥೇಳಿ ಇನ್ನೂ ಪೂರ್ಣ ಊಟ ಆಗಿರೋದೇ ಇಲ್ಲ, ಆವಾಗಲೇ ಪದಾರ್ಥಗಳನ್ನು ಹೊಗಳಲಿಕ್ಕೆ ಶುರು ಮಾಡ್ತಾರೆ. ಅದು ಲೋಕದಲ್ಲಿ ಎರಡು ರೀತಿ. ಒಂದು, ಪದಾರ್ಥ ನಿಜವಾಗಿಯೂ ಚೆನ್ನಾಗಿದ್ದರೂ ಅದನ್ನು ಹೊಗಳ್ತಾರೆ, ಅಥವಾ ಚೆನ್ನಾಗಿ ಇಲ್ಲದೇ ಇದ್ರೂ ಕೂಡ ಯಜಮಾನನ ತೃಪ್ತಿ ಆಗಬೇಕು ಅನ್ನೋ ಉದ್ದೇಶದಿಂದ ಇನ್ನೂ ಊಟ ಪೂರ್ಣ ಆಗದೇ ಇದ್ರೂ ಕೂಡ ಊಟದ ಮಧ್ಯದಲ್ಲೇ ಅಥವಾ ಪ್ರಾರಂಭದಲ್ಲೇ ಚಟ್ನಿ ಪಲ್ಯ ಇತ್ಯಾದಿ ಪದಾರ್ಥಗಳನ್ನು ತಿನ್ನೋ ಸಮಯದಲ್ಲೇನೆ ಬಹಳ ಅದ್ಭುತವಾಗಿದೆ ಪದಾರ್ಥಗಳು ಅಂತ ಈ ರೀತಿ ಹೇಳ್ತಾರೆ. ಈ ರೀತಿ ಮೊದಲೇ ಇದನ್ನು ಹೇಳಬೇಕು ಅಥವಾ ಏನು ಹೇಳದೆ ಊಟ ಆದ ಮೇಲೆ ಮೌನವಾಗಿದ್ದು ಊಟ ಆದ್ಮೇಲೆ ಅದರ ಬಗ್ಗೆ ಹೇಳಬೇಕು ಅನ್ನೋದು ಸಂದೇಹಾಚಾರ.
ನಿಜಕ್ಕೂ ಕೂಡ ಶ್ರಾದ್ದದ ಸಂದರ್ಭದಲ್ಲಿ ಈ ವಿಷಯವನ್ನು ಅತ್ಯಂತ ಗಂಭೀರವಾಗಿ ನಾವು ಪರಿಗ ಪರಿಗಣ ಪರಿಗಣನೆಗೆ ತೆಗೆದುಕೊಂಡು ನಾವು ಅನುಷ್ಠಾನ ಮಾಡಬೇಕು. ಹೀಗಿದೆ, ಸಾಮಾನ್ಯವಾಗಿ ನಾವು ಪ್ರಪಂಚದಲ್ಲಿ ಹೀಗೆ ಕಾಣ್ತಾ ಇದ್ದೇವೆ. ಊಟಕ್ಕೆ ಕುಳಿತುಕೊಳ್ಳುತ್ತೇವೆ, ಪೂರ್ವ ಪಂಕ್ತಿ ಸ್ಥಾನದಲ್ಲಿ ಕೂಡಿಸಿರುತ್ತೇವೆ ಅಥವಾ ಭೂರಿ ಭೋಜನವೂ ಆಗಬಹುದು.
ಕೂತಾಕ್ಷಣ ಗೋವಿಂದ ನಾಮ ಸಂಕೀರ್ತನೆಯಾದ ಕ್ಷಣ ಕುಳಿತುಕೊಳ್ಳುತ್ತಾರೆ ಬ್ರಾಹ್ಮಣರು. ಕುಳಿತುಕೊಂಡಾಕ್ಷಣ ಪದಾರ್ಥಗಳು ಚೆನ್ನಾಗಿತ್ತು ಅಂತಾದರೆ ಆ ಸಂದರ್ಭದಲ್ಲಿ ಪದಾರ್ಥಗಳ ಗುಣವನ್ನು ಸಂಕೀರ್ತನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗೊಜ್ಜು ಚೆನ್ನಾಗಿದೆ, ಬೇಗ ಹಾಕಿ, ಚೆನ್ನ ಇನ್ನೂ ಹಾಕಿ, ಅಥವಾ ಚಟ್ನಿ ಚೆನ್ನಾಗಿದೆ, ಚಟ್ನಿಯನ್ನು ಹಾಕಿ, ಪಲ್ಯವನ್ನು ಹಾಕಿ, ಅಥವಾ ಇನ್ಯಾವುದೋ ಪದಾರ್ಥವನ್ನು ಹಾಕಿ ಅಂತ ಆ ಹವಿರ್ಗುಣ, ಆ ಹವಿಸ್ ಹವಿಪದಾರ್ಥಗಳು ಅಂತ ಏನಿರುತ್ತದೋ ಆ ಹವಿಪದಾರ್ಥಗಳ ಗುಣವನ್ನು ಸಂಕೀರ್ತನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದನ್ನು ಮಾಡಬೇಕೋ ಬೇಡವೋ ಅಂತ ಒಂದು ಪ್ರಶ್ನೆ. ಅದನ್ನು ಮಾಡುತ್ತಾಗಿದ್ದಾರೆ ಸಾಮಾನ್ಯವಾಗಿ. ಅಂತೂ ಬಹುತೇಕ ನಾನು ನೋಡಿದ ಹಾಗೆ ಹವಿಪದಾರ್ಥಗಳ ಗುಣ ಸಂಕೀರ್ತನ ನಡೆಯುತ್ತಾಗಿದೆ. ಮಾಡಬೇಕೋ ಬೇಡವೋ ಅಂತ ಪ್ರಶ್ನೆ. ಅದಕ್ಕೆ ಸ್ಮೃತಿಮುಕ್ತಾವಲಿಯಲ್ಲಿ ಒಂದು ವಚನ ಹೀಗಿದೆ: ಯಾವದನ್ನಂ ಭವತ್ಯುಷ್ಣಂ ಯಾವತ್ ಭುಂಜೀತ ವಾಗ್ಯತಃ ತಾವತ್ ಭುಂಜಂತಿ ಪಿತರಃ ಯಾವನ್ನೋಕ್ತಾಃ ಹವಿರ್ಗುಣಾಃ ಅಂತ ಒಂದು ಪ್ರಮಾಣ ಶ್ಲೋಕ. ಏನು ಹೇಳುತ್ತೆ ಅಂತಂದರೆ, ಈ ಪಿತೃಸ್ಥಾನದಲ್ಲಿ ಅಥವಾ ದೇವಸ್ಥಾನದಲ್ಲಿ ಕುಳಿತುಕೊಂಡಂತಹ ವ್ಯಕ್ತಿಗಳು ಏನಿರುತ್ತಾರೋ ಅಥವಾ ಪಿತೃಸ್ಥಾನದಲ್ಲಿಗೆ ಕುಳಿತುಕೊಂಡಂತಹ ಬ್ರಾಹ್ಮಣರು ಏನಿರುತ್ತಾರೋ ಅವರಲ್ಲಿ ಸಾಕ್ಷಾತ್ ಪಿತೃಗಳೇ ನೆಲೆಸಿ ಇವರ ಇವರ ಮೂಲಕ ಅವರು ಆ ಪದಾರ್ಥವನ್ನು ಸ್ವೀಕಾರ ಮಾಡುತ್ತಾರೆ ಅಂತ ನಮ್ಮ ಅನುಸಂಧಾನ. ಆದರೆ ಯಾವತ್ತು ಪರ್ಯಂತ ಸ್ವೀಕಾರ ಮಾಡುತ್ತಾರೆ ಪಿತೃಗಳು ಅಂತಂದರೆ, ಮಾಡಿದ ಪದಾರ್ಥ ಎಲ್ಲಿಗೆವರೆಗೂ ಉಷ್ಣವಾಗಿರುತ್ತೋ, ಒಂದು ವೇಳೆ ಅದು ಹಸಿ ಯಾವುದು ತಂಪಾಗಿ ಹೋಗಿತ್ತು ಅಂತಾದರೆ ಆ ಸಂದರ್ಭದಲ್ಲಿ ಈ ಬ್ರಾಹ್ಮಣರಿಗೆ ನಾವು ಬಡಿಸಿದರೂ ಕೂಡ ಒಳಗಿರುವಂತಹ ಪಿತೃಗಳು ಸ್ವೀಕಾರ ಮಾಡೋದಿಲ್ಲ. ಯಾವದನ್ನಂ ಭವತ್ಯುಷ್ಣಂ, ಯಾವತ್ತು ಪರ್ಯಂತ ಅನ್ನ, ಅನ್ನ ಅಂದರೆ ಕೇವಲ ಅನ್ನ ಅಂತ ಅರ್ಥ ಅಲ್ಲ, ಪದಾರ್ಥಗಳು ಅಂತ ಅರ್ಥ. ಪದಾರ್ಥಗಳು ಉಷ್ಣವಾಗಿರುತ್ತವೋ ತಾವತ್ ಭುಂಜಂತಿ ಪಿತರಃ, ತಾವತ್ ಪರ್ಯಂತ ಅವರು ಊಟ ಮಾಡುತ್ತಾರೆ, ಸೇವಿಸ್ತಾರೆ ಅಂತ ಅರ್ಥ. ಅಷ್ಟೇ ಅಲ್ಲ, ನಿನ್ನ ಪ್ರಶ್ನೆಗೆ ಉತ್ತರ ಯಾವತ್ ಭುಂಜೀತ ವಾಗ್ಯತಃ, ಯಾವ ಪರ್ಯಂತ ಎಷ್ಟು ಕಾಲ ಅವರು ತೂಷ್ಣೀಂ ಭಾವವನ್ನು ಹೊಂದಿ, ಅಂದರೆ ಹವಿರ್ಗುಣವನ್ನು ಹೇಳದಲೇನೆ, ಯಾ ಯಾವನ್ನೋಕ್ತಾ ಹವಿರ್ಗುಣ, ಯಾವತ್ತು ಪರ್ಯಂತ ಹವಿಪದಾರ್ಥಗಳ ಗುಣಗಳನ್ನು ಸಂಕೀರ್ತನೆ ಮಾಡುವುದಿಲ್ಲವೋ ತಾವತ್ ಪರ್ಯಂತ ಅವರು ಸೇವಿಸ್ತಾರೆ ಪದಾರ್ಥಗಳನ್ನು ಅಂತ ಈ ಪ್ರಮಾಣ ಹೇಳುತ್ತಾಗಿದೆ. ಆದ್ದರಿಂದ ಕುಳಿತಾಕ್ಷಣ ಬ್ರಾಹ್ಮಣರು ಯಾವ ಕಾರಣಕ್ಕೂ ಕೂಡ ಯಜಮಾನ ಸಂತುಷ್ಟನಾಗಲಿ ಅಂತ ಪದಾರ್ಥಗಳನ್ನು ಹೊಗಳೋದೇ ಆಗಲಿ, ಅಥವಾ ಪದಾರ್ಥಗಳನ್ನು ಹೊಗಳಬೇಕು, ನಿಜವಾಗಿಯೂ ಚೆನ್ನಾಗಿದ್ದಾಗ ಹೊಗಳಬೇಕು ಅಂತ ಅನಿಸ್ತದೆ, ಅನಿಸಿದರೂ ಕೂಡ ಹವಿಪದಾರ್ಥಗಳ ಗುಣಸಂಕೀರ್ತನವನ್ನು ಮಾಡದಲೇನೆ ಕಾಷ್ಠಮೌನೇನ, ಕಾಷ್ಠಮೌನದಿಂದ ಅವನು ಸ್ವೀಕಾರ ಮಾಡಿ ಕೊನೆಗೆ ತೃಪ್ತರಾಗಿದ್ದೀರೋ ಅಂತ ಆ ಯಜಮಾನ ಕೇಳಿದಾಗ ಅಂತಹ ಸಂದರ್ಭದಲ್ಲಿ ಹವಿಪದಾರ್ಥಗಳ ಗುಣಸಂಕೀರ್ತನೆಯನ್ನು ಮಾಡುತ್ತಾ ಆವಾಗ ನಾವು ತೃಪ್ತರಾಗಿದ್ದೇವೆ ಅಂತ ಹೇಳಬೇಕೇ ಹೊರತು ಪ್ರಾರಂಭದಲ್ಲಿಗೇನೆ ಆ ಪದಾರ್ಥಗಳ ಗುಣಗಳನ್ನು ಸಂಕೀರ್ತನೆ ಮಾಡಿಕೂಡುದು. ಮಾಡಿದರೆ ಏನಾಗ್ತದೆ ಅಂತಂದರೆ, ಆ ಯಾವಾಗ ಅವರು ಸಂಕೀರ್ತನೆ ಮಾಡುತ್ತಾರೋ ಅಷ್ಟರಿಂದಲೇ ತೃಪ್ತರಾಗಿ ಹೋಗಿಬಿಡುತ್ತಾರೆ. ಆದ್ದರಿಂದ ಬೇರೆ ಪದಾರ್ಥಗಳನ್ನು ಮಾಡಿಸಿದ್ದು ವ್ಯರ್ಥವಾಗ್ತದೆ. ಆದ್ದರಿಂದ ಸರ್ವತಾ ಪ್ರಾರಂಭದಲ್ಲಿಗೇನೇ ಆಗಲಿ ಮಧ್ಯದಲ್ಲಿಗೆ ಆಗಲಿ ಹೇಳದಲೇನೆ ಕೊನೆಯಲ್ಲಿಗೇನೆ ಹೇಳಬೇಕು ಅಂತ ಈ ಪ್ರಮಾಣ ಪ್ರಕಾರ ಗೊತ್ತಾಗತ್ತೆ. ಆದ್ದರಿಂದ ಕೊನೆಯಲ್ಲಿ ಹೇಳಬೇಕು ಅಂತ ಒಟ್ಟಾರೆ ಈ ಪ್ರಶ್ನೆಗೆ ಸಮಾಧಾನ.
ಆಚಾರ್ಯರಿಗೆ ಮೊದಲಿಗೆ ನಮಸ್ಕಾರಗಳು. ಆಚಾರ್ಯರೇ, ನನ್ನ ಇವತ್ತಿನ ಪ್ರಶ್ನೆ ಏನು ಅಂತಂದರೆ, ಲೋಕದಲ್ಲಿ ನಾವೆಲ್ಲರೂ ಮುಂಜೀವಿ, ಉಪನಯನ ಹಾಗೂ ವಿವಾಹ, ನಾಮಕರಣ ಈ ರೀತಿಯಾಗಿ ಶುಭ ಕಾರ್ಯಗಳನ್ನು ಮಾಡ್ತೇವೆ. ಅದು ಆಗಿ ಕೆಲ ದಿನಗಳಾದ ನಂತರ ಶ್ರಾದ್ದ ಬರುತ್ತೆ. ಎಲ್ಲರೂ ಏನಂತ ಹೇಳ್ತಾರೆ ಅಂತಂದರೆ ಸಂಕಲ್ಪ ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇದ್ರ ಮೇಲೆ ನನ್ನ ಪ್ರಶ್ನೆ ಆಚಾರ್ಯ, ಸಂಕಲ್ಪ ಶ್ರಾದ್ದವನ್ನೇ ಮಾಡಬೇಕು ಅಥವಾ ಪಿಂಡ ಪ್ರದಾನವನ್ನು ಕೂಡ ಮಾಡಬಹುದು ಅನ್ನೋದೇ ನನ್ನ ಪ್ರಶ್ನೆ ಆಚಾರ್ಯ. ಇದಕ್ಕೆ ಉತ್ತರಿಸಬೇಕಾಗಿ.
ಇದು ಕೂಡ ಇಂದಿನ ಜಗತ್ತಿಗೆ ಬೇಕಾದಂತಹ ಒಂದು ವಿಷಯ. ಇದರ ಬಗ್ಗೆ ಗಮನ ಹರಿಸಬೇಕು. ಏನಿದೆ ಅಂತ ಸ್ವಲ್ಪ ಸಂದರ್ಭ ಹೇಳ್ತೇನೆ. ಒಬ್ಬ ವ್ಯಕ್ತಿ, ಉದಾಹರಣೆಗೆ ನಾನು ನನ್ನ ಮಗನಿಗೆ ಉಪನಯನ ಸಂಸ್ಕಾರವನ್ನು ಮಾಡುತ್ತೇನೆ ಅಥವಾ ವಿವಾಹವನ್ನು ಮಾಡಿರ್ತೇನೆ. ಏನು ಹೇಳುತ್ತಾರೆ ಅಂತಂದರೆ, ಇಲ್ಲ, ನಾಂದಿ ಸ್ಥಾಪನೆಯಾಗಿರುತ್ತೆ, ಆದ್ದರಿಂದ ಶುಭಕರ್ಮಗಳನ್ನು ಮಾಡಿರುತ್ತೀರ, ಆದ್ದರಿಂದ ಆರು ತಿಂಗಳುಗಳ ಕಾಲ ನೀವು ಪಿಂಡ ಪ್ರದಾನವನ್ನು ಮಾಡಬೇಡಿ, ಪಿಂಡ ಇಡೋ ಹಾಗಿಲ್ಲ ಅಂತ ಹೇಳಿಕೆ, ಅಂತಹ ಒಂದು ಮಾತು ಅದು ಜಗಜ್ಜನಿತವಾಗಿದೆ, ಎಲ್ಲ ಜಗತ್ತಿನಲ್ಲಿ ಹರಡಿದೆ, ಇಲ್ಲ ಅಂತಲ್ಲ. ಹಾಗಾಗಿ ಸಂಕಲ್ಪವನ್ನು ಮಾಡಿಬಿಡಿ ಸಾಕು ಅಂತ ಹೇಳುತ್ತಾ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಗಮನಿಸಬೇಕಾದಂತಹ ಒಂದು ಅಂಶ ಇದೆ ನೋಡಿ. ಹೀಗಿದೆ, ಸ್ಮೃತಿ ಮುಕ್ತಾವಲಿಯಲ್ಲಿ ಪ್ರಮಾಣ ಹೀಗೆ ಹೇಳುತ್ತೆ: ನಾನು ಉಪನಯನ ಸಂಸ್ಕಾರ ಮಾಡಿದೆ ಅಥವಾ ವಿವಾಹ ಸಂಸ್ಕಾರ ಮಾಡಿದೆ ಅಂತ ಇಟ್ಟುಕೊಳ್ಳೋಣ. ಆ ವಿವಾಹ ಮತ್ತು ಉಪನಯನವನ್ನು ಮಾಡಿದ ಮೇಲೆ ಮೂರು ಶ್ರಾದ್ದಗಳು, ಒಂದು ಮಹಾಲಯ ಶ್ರಾದ್ದ, ಮತ್ತೊಂದು ಗಯಾಶ್ರಾದ್ದ, ಮತ್ತೊಂದು ಪ್ರತಿಸಾಂವತ್ಸರಿಕ ಶ್ರಾದ್ದ. ಈ ಮೂರು ಶ್ರಾದ್ದಗಳು ಬಂತು ಅಂತಾದರೆ, ಉದಾಹರಣೆಗೆ ಇವತ್ತು ನಾನು ಶ್ರಾದ್ದ ಉಪನಯನ ಸಂಸ್ಕಾರವನ್ನು ಮುಗಿಸಿದೆ, ವಾರದ ಒಳಗಾಗಿ ಅಥವಾ ವಾರದ ನಂತರ ಸಾಂವತ್ಸರಿಕ ಶ್ರಾದ್ದ ಬಂತು ಅಂತ ಭಾವಿಸೋಣ. ಅಥವಾ ವಾರದ ನಂತರ ನಾನು ಗಯಾಕ್ಷೇತ್ರಕ್ಕೆ ಹೋದೆ ಅಂತ ಭಾವಿಸೋಣ. ಅಲ್ಲಿಗೆ ಹೋದಾಗ ಗಯಾಶ್ರಾದ್ದವನ್ನು ಮಾಡಬೇಕಾಗತ್ತೆ.
ಅಥವಾ ಯಾವುದು ಜ್ಯೇಷ್ಠ ಮಾಸದಲ್ಲಾಗಲಿ ವೈಶಾಖದಲ್ಲಿ ಆಗಲಿ ಮಗನಿಗೆ ಉಪನಯನ ಅಥವಾ ವಿವಾಹ ಸಂಸ್ಕಾರವನ್ನು ಮಾಡಿದರೆ ಮತ್ತು ನಾಲ್ಕು ತಿಂಗಳ ಒಳಗಾಗಿ ಮಹಾಲಯ ಬರುತ್ತೆ, ಹಾಗಾಗಿ ನಾಲ್ಕೇ ತಿಂಗಳಾಗಿರುತ್ತದೆ, ಆದ್ದರಿಂದ ಆರು ತಿಂಗಳಾಗಿರೋದಿಲ್ಲ. ಆದ್ದರಿಂದಾಗಿ ಇವರ ಪ್ರಕಾರ ಸಂಕಲ್ಪವನ್ನು ಮಾಡಬೇಕೇ ಹೊರತು ಪಿಂಡ ಪ್ರದಾನವನ್ನು ಮಾಡುವ ಹಾಗಿಲ್ಲ. ಆದರೆ ಆ ಸಂದರ್ಭದಲ್ಲಿ ಮಹಾಲಯ ಬಂತು ಅಂತಾದರೆ ಒಂದೋ ಪ್ರತಿ ಸಾಂವತ್ಸರಿಕ ಶ್ರಾದ್ದ, ಒಂದು ಗಯಾ ಶ್ರಾದ್ದ ಅಥವಾ ಮಹಾಲಯ ಶ್ರಾದ್ದ ಬಂತು, ಪಕ್ಷಮಾಸ ಅಂತ ಹೇಳ್ತೀವಲ್ಲವೇ, ಮಹಾಲಯ ಶ್ರಾದ್ದ ಬಂತು ಅಂತಾದರೆ ಆವಾಗ ಈ ಮೂರು ಶ್ರಾದ್ದಗಳನ್ನು ಮಾತ್ರ ಕಡ್ಡಾಯವಾಗಿ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾ ಇದೆ. ಉದಾಹರಣೆಗೆ ಇವತ್ತು ಉಪನಯನ ಸಂಸ್ಕಾರ ಮಾಡಿದೆ ಅಂತಾದರೆ ವಾರದ ಒಳಗಾಗಿ ಪ್ರತಿ ಸಾಂವತ್ಸರಿಕ ಶ್ರಾದ್ದ ಬಂತು ಅಂತಾದರೆ ಪಿಂಡ ಪ್ರದಾನ ಸಹಿತವಾಗಿ ಮಾಡಬೇಕೇ ಹೊರತು ಸಂಕಲ್ಪ ಶ್ರಾದ್ದವನ್ನು ಮಾಡಿಕೊಡುವುದು. ಗಯಾಕ್ಷೇತ್ರಕ್ಕೆ ಹೋದರೆ ಅಲ್ಲಿಯೂ ಕೂಡ ಪಿಂಡ ಪ್ರದಾನವನ್ನು ಮಾಡಬೇಕೇ ಹೊರತು ಸರ್ವಥಾ ಸಂಕಲ್ಪ ಶ್ರಾದ್ದವನ್ನು ಮಾಡುವ ಹಾಗಿಲ್ಲ. ಇನ್ನು ಮಹಾಲಯ ಶ್ರಾದ್ದ ಬಂತು ಅಂತಾದರೆ ಯಾವಾಗಲೂ ಕೂಡ ಪಿಂಡ ಪ್ರದಾನವನ್ನು ಮಾಡಬೇಕೇ ಹೊರತು ಸಂಕಲ್ಪ ಶ್ರಾದ್ದವನ್ನು ಮಾಡುವ ಹಾಗಿಲ್ಲ ಅಂತ ಹೇಳುವಂತಹ ಒಂದು ಪ್ರಮಾಣ ಶ್ಲೋಕ ಹೀಗಿದೆ. ಮಹಾಲಯೇ ಗಯಾ ಶ್ರಾದ್ಧೆ ಮಾತಾಪಿತ್ರೋರ ಮೃತೇ ಅಹನಿ ಕೃತೋದ್ವಾಹೋಪಿ ಕುರುವೀತ ಪಿಂಡ ನಿರ್ವಾಪಣಂ ಸುತಃ ಅಂತ ಒಂದು ಪ್ರಮಾಣ ಶ್ಲೋಕ. ಪಿಂಡ ನಿರ್ವಾಪಣಂ, ಪಿಂಡ ಪ್ರದಾನವನ್ನು ಮಾಡಬೇಕು, ಪಿಂಡ ನಿರ್ವಾಪಣಂ ಕುರುವೀತ, ಪಿಂಡ ನಿರ್ವಾಪವನ್ನೇ ಮಾಡಬೇಕು ಅಂತ ಹೇಳುತ್ತಾ ಇದೆ. ಯಾವಾಗ ಮಹಾಲಯ ಶ್ರಾದ್ದ ಬಂತು ಅಂತಾದರೆ, ಗಯಾ ಶ್ರಾದ್ದ ಬಂತು ಅಂತಾದರೆ, ಅಥವಾ ಮಾತಾಪಿತ್ರೋರ್ ಮೃತೇ ಅಹನಿ ಅಂದರೆ ಅರ್ಥಾತ್ ಪ್ರತಿ ಸಾಂವತ್ಸರಿಕ ಶ್ರಾದ್ದ, ತಂದೆ ತಾಯಿಗಳ ಪ್ರತಿ ಸಾಂವತ್ಸರಿಕ ಶ್ರಾದ್ದ ಅಂತ ಅರ್ಥ. ಅಂತಹ ಶ್ರಾದ್ದ ಬಂದಾಗ ಪಿಂಡ ಪ್ರದಾನವನ್ನು ಮಾಡಬೇಕೇ ಹೊರತು ಕೇವಲ ಸಂಕಲ್ಪ ಶ್ರಾದ್ದವನ್ನು ಮಾಡುವ ಹಾಗಿಲ್ಲ ಅಂತ ಹೇಳ್ತಾ ಇದೆ. ಆದ್ದರಿಂದ ಪಿಂಡ ಪ್ರದಾನವನ್ನೇ ಮಾಡಬೇಕು ಅಂತ ನಿನ್ನ ಪ್ರಶ್ನೆಗೆ ಉತ್ತರ.
ಆಚಾರ್ಯರ ಮತ್ತೊಂದು ಪ್ರಶ್ನೆ ಏನು ಅಂದರೆ, ಈಗ ಲೋಕದಲ್ಲಿ ಹೇಗಿದೆ ಅಂದರೆ ವಿವಾಹವನ್ನು ಮಾಡ್ಕೊಂಡಿರ್ತಾರೆ, ಆದರೆ ಬಹಳ ವರ್ಷಗಳ ಕಾಲ ಮಕ್ಕಳೇ ಆಗಿರೋದಿಲ್ಲ. ಈ ರೀತಿ ಕೆಲವರಿಗೆ ಸಂತತಿನೇ ಆಗಲ್ಲ ಈಗಿನ ಕಾಲದಲ್ಲಿ. ಮತ್ತು ಸಂತತಿ ಆದರೂ ಕೂಡ ಗರ್ಭಸ್ರಾವ ಹೋಗಿ ಆಗ್ಬಿಟ್ಟು ಆ ಸಂತತಿ ಕೈಗೆ ಸಿಗೋದಿಲ್ಲ. ಅದು ಪುತ್ರ ಆಗ್ಬಹುದು ಅಥವಾ ಸ್ತ್ರೀ ಆಗ್ಬಹುದು. ಹಾಗಾಗಿ ಈ ರೀತಿ ಈಗಿನ ಕಾಲದ ಪ್ರಕಾರ ನೋಡಿದಾಗ ಕೆಲವರಿಗೆ ಗರ್ಭಸ್ರಾವ ಅಥವಾ ಮಕ್ಕಳೇ ಆಗೋದಿಲ್ಲ. ಹೀಗಾಗಿ ಸಂತಾನಕ್ಕೆ ಬಹಳ ಪ್ರತಿಬಂಧಕ ಇದೆ. ಈ ಸಂತಾನೋತ್ಪತ್ತಿ ಆಗಬೇಕು ಅಂದರೆ ನಾನು ಕೇಳಿದ ಪ್ರಕಾರ ಶ್ರಾದ್ದಾದಿಗಳನ್ನು ಸರಿ ಮಾಡಬೇಕು, ಪಿತೃದೇವತೆಗಳ ಒಂದು ಅನುಗ್ರಹ ಇದ್ದರೆ ಸಂತಾನ ಬಹಳ ಬೇಗ ಆಗತ್ತೆ ಅಂತ ಕೇಳಿದೆ. ಹಾಗಾಗಿ ಆ ರೀತಿ ಯಾರಿಗೆ ಗರ್ಭಸ್ರಾವ ಆಗಿರತ್ತೋ ಅಥವಾ ಎಷ್ಟೇ ವರ್ಷಗಳಾದರೂ ಸಂತಾನನೇ ಆಗಿರೋದಿಲ್ವೋ ಅಂಥ ವ್ಯಕ್ತಿಗಳಿಗೆ, ಅಂಥ ಸ್ತ್ರೀಯರಿಗೆ ಪುತ್ರೋತ್ಪತ್ತಿ ಆಗಬೇಕು ಅಂದರೆ ಪಿತೃದೇವತೆಗಳ ಅನುಗ್ರಹ ಬೇಕು. ಯಾವ ರೀತಿಯಾಗಿ ಅವರ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಆಚಾರ್ಯ.
ಇದು ಇತ್ತೀಚಿನ ದಿನಗಳಲ್ಲಿ ಇದರ ಬಗ್ಗೆಯೂ ಕೂಡ ನಾವು ಗಮನ ಹರಿಸಬೇಕು. ವಿಶೇಷವಾಗಿ ಮದುವೆಯಾಗಿರುತ್ತದೆ, ಹತ್ತಾರು ವರ್ಷಗಳವಾಗಿರುತ್ತದೆ, ಆದರೂ ಕೂಡ ಸಂತಾನವಾಗಿರುವುದಿಲ್ಲ. ಆದರೂ ಕೂಡ ಮಧ್ಯ ಮಧ್ಯದಲ್ಲಿ ಗರ್ಭಸ್ರಾವವಾಗ್ತಾ ಇರುತ್ತೆ. ಆದ್ದರಿಂದ ಸಂತಾನ ಅಂತೂ ಸಂತಾನೋತ್ಪತ್ತಿ ಎಂಬುದು ಕಣ್ ಆಗಿರೋದಿಲ್ಲ, ಸಂತಾನ ಅದು ಪ್ರತಿಬದ್ಧವಾಗ್ತಾ ಇರುತ್ತೆ. ಏನು ಮಾಡಬೇಕು ಅಂತ ಅದಕ್ಕೆ ಒಂದು ಪ್ರಮಾಣ ಶ್ಲೋಕ ಹೀಗಿದೆ. ಏನು ಹೇಳುತ್ತೆ ಅಂತಂದರೆ, ಶ್ರಾದ್ದ ಮಾಡಿದಾಗ ಆ ಮಧ್ಯಪಿಂಡ ಅಂತ ಏನಿರುತ್ತೋ ಮಧ್ಯಮ ಪಿಂಡ, ಆ ಮಧ್ಯಮ ಪಿಂಡವನ್ನು ಯಜಮಾನ ತೆಗೆದುಕೊಂಡು ತನ್ನ ಹೆಂಡತಿಗೆ, ಅವಳು ಭಕ್ತಿಯಿಂದ ಅನ್ವಿತಳಾಗಿರಬೇಕು, ವಿನಯಾನ್ವಿತಳಾಗಿರಬೇಕು, ಅವಳಿಗೆ ಶ್ರದ್ಧೆಗಿರಬೇಕು, ಇವನಿಗೂ ಶ್ರದ್ಧೆ ಇರಬೇಕು. ಇವನು ಅವಳು ಶ್ರದ್ಧೆಯಿಂದ ಇವನು ಶ್ರದ್ಧೆಯಿಂದ ಆ ಪಿಂಡವನ್ನು ಸ್ವೀಕರಿಸಿ ಅವಳಿಗೆ ಕೊಡಬೇಕು, ಅವಳು ಶ್ರದ್ಧೆಯಿಂದ ಸ್ವೀಕಾರ ಮಾಡಬೇಕು. ಆವಾಗ ಒಂದು ಮಂತ್ರ ಇದೆ, ಆಧತ್ತ ಪಿತರೋ ಅಂತ ಒಂದು ಮಂತ್ರ. ಆ ಮಂತ್ರವನ್ನು ಹೇಳುತ್ತಾ ತಿನ್ನಿಸಿದರೆ ಆವಾಗ ಆಗ್ತಾ ಇರುವಂತಹ ಗರ್ಭಸ್ರಾವ ನಿಂತು ಹೋಗ್ತದೆ. ಆವಾಗ ಸಂತಾನ ಉತ್ ಸಂತಾನವು ಉತ್ಪನ್ನವಾಗ್ತದೆ. ಅದು ಪುತ್ರ ಸಂತಾನವೇ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ದದ್ಯಾತ್ತು ಪುತ್ರಕಾಮಾಗೈ ಭಾರ್ಯ ಭಾರ್ಯಾಗೈ ಸುಸಮಾಹಿತ ಅಂತಲೇ ಇದೆ. ಹಾಗಾಗಿ ಒಂದು ವೇಳೆ ಎರಡು ಎರಡಕ್ಕೂ ಇದು ಯಾವುದು ಕಾರಕ, ಒಂದು ಗರ್ಭಸ್ರಾವವಾಗ್ತಾ ಇತ್ತು, ಹಾಗಾಗಿ ಸಂತಾನವೇ ಆಗ್ತಾ ಇದ್ದಿಲ್ಲ ಎನ್ನುವ ಸಂದರ್ಭದಲ್ಲಿಯೂ ಮಧ್ಯಪಿಂಡವನ್ನು ತಿನ್ನಿಸಬೇಕು. ಇನ್ನು ಅಷ್ಟಲ್ಲದೆ ಆಗಿದೆ ಸಂತಾನ, ಸ್ತ್ರೀ ಸಂತತಿ ಆಗ್ತಾ ಇದೆ, ಆದರೆ ಪುರುಷ ಸಂತತಿ ಆಗ್ತಾ ಇಲ್ಲ, ಆ ಸಂದರ್ಭದಲ್ಲಿ ವಂಶೋದ್ಧಾರಕ ಬೇಕು ಅಂತ ಆದಾಗ ಅಂತಹ ಸಂದರ್ಭದಲ್ಲಿಯೂ ಕೂಡ ಮಧ್ಯ ಮಧ್ಯದಲ್ಲಿರುವಂತಹ ಪಿಂಡವನ್ನು ಅದನ್ನು ತಿನ್ನಿಸಿದಾಗ ಆವಾಗ ಪುತ್ರ ಸಂತಾನವೂ ಕೂಡ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಆದ್ದರಿಂದ ಹೀಗಿದೆ ಪ್ರಮಾಣ ಶ್ಲೋಕ. ಪತ್ನೀತು ಮಧ್ಯಮಂ ಪಿಂಡಂ ಪ್ರಾಶಗೇತು ವಿನಯಾನ್ವಿತ ಆಧತ್ತ ಪಿತರಃ ಅಂತ ಮಂತ್ರ. ಆಧತ್ತ ಪಿತರೋ ಮಂತ್ರೋ ಗರ್ಭಸಂತಾನ ವರ್ಧನಃ, ಗರ್ಭಸಂತಾನ ವರ್ಧಕವಾದದ್ದು ಈ ಮಂತ್ರವಾದ್ದರಿಂದ ಇಂತಹ ಮಂತ್ರವನ್ನು ಹೇಳುತ್ತಾ ಪ್ರಾಶನ ಮಾಡಿಸಬೇಕು ಅಂತ ಹೇಳಿದೆ. ಆದ್ದರಿಂದ ಈ ರೀತಿಯಾಗಿ ಮಾಡಿದಾಗ ಗರ್ಭಸ್ರಾವವೂ ಆಗುವುದಿಲ್ಲ, ಜೊತೆಗೆ ಪುತ್ರೋತ್ಪತ್ತಿಯೂ ಆಗತ್ತೆ ಅಂತ ಹೇಳಿದ್ದಾರೆ. ಆದ್ದರಿಂದ ಈ ರೀತಿಯಾಗಿ ಮಾಡಬಹುದು ಅಂತ ಅನಿಸ್ತದೆ ಅಂತ ಹೇಳುತ್ತಾ ಒಟ್ಟಾರೆ ಇವತ್ತು ಶ್ರಾದ್ದಕ್ಕೆ ಸಂಬಂಧಪಟ್ಟಂತಹ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತಾ ಇದ್ದೇವೆ. ಮತ್ತು ಪುನಃ ಈ ಕಾರ್ಯಕ್ರಮ ನಾಳೆ ದಿನ ಮುಂದುವರಿಯುತ್ತೆ ಅಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.